ಇದ್ಯಾಕೆ ಲಕ್ಷ್ಮಿ ಇಲ್ಲಿ ಬಂದು ಕುತ್ಕೊಂಡ್ಬಿಟ್ಟಿಯಾ? ಅಯ್ಯೋ ಗುಂಡಕಯ್ಯ, ನನಗಂತೂ ಓಡಾಡಿ ಓಡಾಡಿ ತುಂಬಾ ಸುಸ್ತಾಗೋಯ್ತಮ್ಮ, ಅದಕ್ಕ ಇಲ್ಲೇ ಬಂದು ಕುತ್ಕೊಂಡು ನೋಡು. ಇಲ್ಲಾದ್ರೆ ಸ್ವಲ್ಪ ತಣ್ಣಗಾಗ್ತಾವ, ಮರ ಗಿಡ ಎಲ್ಲ ಐತಲ್ಲ ಬೇಸು, ಅದಕ್ಕೆ ತಣ್ಣಗಾಗ್ತಾವ.
ನಮ್ಮ ಮಾವನ ಮನೆ ಇಲ್ಲೇ ಅಂದ್ರಲ್ಲ, ಎಲ್ಲಿ? ಇಲ್ಲ ಬಕ್ಕೋರ್ ಕೂತವ್ರೆ, ಅವ್ರನ್ನೇ ಕೇಳಮ್ಮ, ಏನಾರು ಹೇಳ್ತಾರೆ. ಅಕ್ಕೋಯ್ ಅಕ್ಕ.
ಏನಪ್ಪ, ಯಾರು ಬೇಕಪ್ಪ ನಿಂಗ?
ಅಕ್ಕೋ, ಇಲ್ಲಿ ಚಂದ್ರಣ್ಣಯ್ಯವ್ರ ಮನೆ ಅಂದ್ರೆ ಯಾವುದು? ನಾನು ಚಿಕ್ಕವನಿದ್ದಾಗ ಬಂದಿದ್ದಕ್ಕೋಯ್, ಈ ಮನೆಯೆಲ್ಲ ದೊಡ್ಡ ದೊಡ್ಡಕ್ಕೆ ಮಾಡ್ಬಿಟ್ಟಾರ, ನಂಗೆ ಗೊತ್ತಾಗ್ತಿಲ್ಲಕ್ಕ.
ಏ ಯಾರು ಬೇಕಪ್ಪ ನಿಂಗ? ಅವ್ರ ಹತ್ರ ಏನು ಕೇಳ್ತಿ? ಅವ್ರಿಗೆ ಏನು ಗೊತ್ತೈತಿ? ಅವರೇ ಇವ್ರಿಗೆ ಹೊಸಬ್ರು ಇದ್ದಂಗ ಎಲ್ಲ ಮನೆ ಒಳಗೆ ಕುಂತಿರ್ತಾವ, ಅವಕ್ಕೇನು ಗೊತ್ತಿರ್ತಾವಪ್ಪ?
ಹ್ಞೂ, ಅವಳನ್ ಕೇಳಪ್ಪ, ಅವಳನ್ನೇ ಕೇಳು. ಬೀದಿ ಬೀದಿ ನಾಯಿ ತಾನೇ, ನಾಯಿಗಳೇ ಎಲ್ಲ ಬೀದಿ ಬೀದಿ ಸುತ್ತೋದು. ನಾವಾದ್ರ ಮನೆಯಾಗ ಹೆಂಗಸ್ರು ಹೆಂಗಿರ್ಬೇಕು ಹಂಗಿರ್ತೀವಿ, ಮನೆ ಹೆಂಗ್ ಗೌಡ್ತಿ ಅದು ಇರೋಳು. ಇವರು ಬೀದಿ ಬೀದಿ ಬಸ್ವಿ ಅಲ್ಲ, ಬಸವನ್ ಬಿಟ್ಟವರಲ್ಲ, ಮೂಗ್ ಕುಯ್ದು ಕಿವಿ ಕುಯ್ದು ಹಂಗ ಬಸವನ್ ಬಿಟ್ಟಂಗ ಓಡ್ತಾಳ. ಕೇಳಪ್ಪ, ಇವಳನ್ನ ಹೇಳ್ತಾಳ.
ಏ ನನ್ಯಾಕೆ ಬಸವ ಅಂತಿ, ಬೀದಿ ನಾಯಿ ಅಂತ ಹೇಳ್ತಿ?
ಹ್ಞೂ ಕಣಪ್ಪ, ಬೀದಿ ನಾಯಿ ಏನು ಊರ್ ಮಾರಿನೇ ಅವಳು, ಊರೂರ್ ಸುತ್ಕೊಂಡು ಎಲ್ಲಾರು ಕೇಳ್ಕೊಂಡಿರ್ತಾಳ, ಕಂಡ್ಕೊಂಡಿರ್ತಾಳ. ಕೇಳ ಹಾಕಿನೇ. ನಾವಾದ್ರೂ ಒಳಗಿರ್ತೀವಿ, ಹೊಲಕ್ಕೆ ಹೋಯ್ತೀವಿ, ನಂಗೆ ಕೆಲಸ ಏನಿರ್ತಾವ ನಮ್ ಬದುಕು ಮಾಡ್ತೀವಿ. ಇವಳಾದ್ರ ಅವ್ರವ್ರ ಮನೆ ವಿಚಾರ ಕೇಳ್ತಿರ್ತಾಳಲ್ಲ, ಅವಳನ್ನ ಕೇಳಪ್ಪ.
ಅಕ್ಕೋಯ್ ನೀನು ಜಗಳ ನಿಲ್ಸಕ್ಕ. ಅಕ್ಕೋಯ್ ಒಂಚೂರು ನೀನು ಜಗಳ ನಿಲ್ಸಕ್ಕ, ನಿನ್ನ ಹತ್ರ ಏನೋ ಕೇಳಬೇಕು.
ಏ ಅದೇನು ಕೇಳಪ್ಪ, ನನಗೆ ಗೊತ್ತಿಲ್ದಾರ ಮನೆಗಳು ಯಾವೂ ಇಲ್ಲ ಕಣ, ನಂಗೆ ಎಲ್ಲ ಮನೆನೂ ಗೊತ್ತೈತಿ.
ಅಕ್ಕೋಯ್ ಇಲ್ಲಿ ಚಂದ್ರಪ್ಪಣ್ಣಯ್ಯವ್ರ ಮನೆ ಎಲ್ಲ ಐತಕ್ಕ?
ಅಯ್ಯೋ ಚಂದ್ರಣ್ಣಯ್ಯವ್ರ ಮನೆಯಾ? ಆ ಮನೆಗೆ ನೀನು ಯಾರಪ್ಪ?
ಅಕ್ಕೋಯ್ ಚಂದ್ರಣ್ಣಯ್ಯ ಇದ್ದಾರಲ್ಲ, ಅವ್ರ ತಂಗಿ ಮಗಕ್ಕ ಕೋಯ್. ನನ್ನ ಹೆಸರು ಉಮೇಶ ಅಂತೇಳಿ.
ಓ ನೀನು ಚಂದ್ರಣ್ಣಯ್ಯವರ ಅಳಿಯನೇನಪ್ಪ? ಹಂಗಾರೆ ನೀನು ನನಗೂ ಅಳಿ ಐತಿಕಪ್ಪ. ಚಂದ್ರಣ್ಣಯ್ಯ ನಂಗೂ ಅಣ್ಣನಿಯೇ? ಹಾಂ ಹಾಂ ಹಾಂ, ನನ್ಗೆ ಬಾವಿದ್ದಂಗ ನೀನು, ನಂಗೆ ನಂಗೂ ಅಳಿ ಐತೇಕಪ್ಪ.
ಇದೇನೆ ಗುಂಡಕಯ್ಯ, ಇವಳು ಯಾವ್ದೋ ಹುಡುಗ ರೋಡಲ್ಲಿ ಹೋಯ್ತಿದ್ರೆ ಇವನ್ ನನ್ನ ನಳಿಯ ಅಂತಾಳ. ಹಾ, ಮಗಳು ಕೊಟ್ಬಿಡ್ತಾಳ ಹಂಗಾರೆ ಇವನ್ಗ.
ಓ ಹೌದಾ, ನಂಗೆ ಗೊತ್ತೇ ಇದ್ದಿಲ್ಲ ಕಣತ್ತೆ. ನೀವು ನಂಗೆ ಹಂಗಾರೆ ವರ್ಷದಲ್ಲಿ ಅತ್ತೆ ಐತಿರಲ್ಲ, ಹಂಗಾರೆ ನಿಮ್ಗೆ ಮದುವೆ ಆಗೈತಲ್ಲ, ನಿಮ್ಗೆ ಎಷ್ಟು ಜನ ಹೆಣ್ಮಕ್ಳು, ಗಂಡ್ಮಕ್ಳು ಎಷ್ಟು ಜನ?
ನೋಡ್ ಗುಂಡಕಯ್ಯ, ಹೆಣ್ಮಕ್ಳು ಎಷ್ಟು ಅಂತ ಕೇಳ್ತಾನೆ, ಏನೋ ಲೈನ್ ಹಾಕ್ತಾನೇನೋ.
ಏ ನಂಗೆ ಎರಡು ಎಣ್ಣ ಅಳಿಮಯ್ಯ, ಒಂದು ಗಂಡ ಐತಿ, ಎರಡು ಎಣ್ಣೆ ಆಗಲೇ ಮದುವೆ ವಯಸ್ಸಿಗೆ ಬಂದವ, ಇನ್ನೂ ಮದುವೆ ಮಾಡಿಲ್ಲ ಕಣ ನನ್ನ ನೆನೆಕ್ಳಗ.
ಇದೇನೆ ಲಕ್ಷ್ಮಿ ಬಾಗಿ ಇಷ್ಟೊಂದು ಇವಳು ಜೈ ಇಷ್ಟೊಂದು ಬಿಲ್ಡಪ್ ತಕಂತಾವಳೆ, ಏನೋ ಬಂದಿರೋದು ಇವಳಿಗೆ? ನಂಗೂ ಅದೇ ಗೊತ್ತಾಗಕತ್ತಿಲ್ಲ ಗುಂಡಕಯ್ಯ. ನೋಡು, ಎರಡು ಹೆಣ್ಣವ ಒಂದ್ ಗಂಡವ ಅಂತಾಳ, ಇರೋದೇ ಎರಡು ಎಣ್ಣೆ ಇಕ್ತಾನೆ, ಗಂಡೆಲ್ಲವ ಇವಳ್ಗ? ಅಯ್ಯಯ್ಯೋ, ಬಿಲ್ಡಪ್ ರಾಣಿ ಅನ್ನೋದು ಅಕ್ಕಿ ಇವಳನ್ನ.
ಹೌದೇನತ್ತೆ, ಮದುವೆ ವಯಸ್ಸು ಬಂದವ್ರು ಹೆಣ್ಮಕ್ಳು? ನಮ್ಮ ಮಾವಂಗೆ ಹೆಣ್ಣೈಕ್ಳ ಇಲ್ವಂತೆ, ಎರಡು ಗಂಡು ಹುಡುಗ್ರಂತೆ.
ಹ್ಞೂ ಕಣಪ್ಪ, ನನ್ನ ಹೆಣ್ಣು ಹುಡುಗರು ಮದುವೆ ವಯಸ್ಸಿಗೆ ಬಂದವ್ರ, ನಿನ್ನಂತ ಒಳ್ಳೆ ಹುಡುಗ ಸಿಕ್ಕುರೆ ಮಾಡುಮ ಅಂತ ಯಾಕೆ ನೋಡಕತ್ತಾವಿ.
ಹೌದಾತೆ, ಹಂಗಾರೆ ನಾನು ಈಗ ರೆಡಿ, ಮದುವೆ ಮಾಡ್ಬಿಡು ನನಗೂ ನಿನ್ನ ಮಕ್ಳಿಗೂ.
ಅಯ್ಯೋ ನೀನೇನ್ಲ ತಮಾಷೆಗೆ ಮದುವೆ ಮಾಡ್ಕೊಡ್ತೀನಿ ಅಂದ್ರೆ ಮದುವೆ ಮಾಡ್ಕೊಟ್ಬಿಡತ್ತೆ ಅಂತ ಕೇಳ್ತಿ? ಅಯ್ಯೋ ಅಯ್ಯೋ ಏನು ಎನ್ಕಂಡಿರ್ತಾರ ಗತಿ ಇಲ್ದಿರ್ತಾರ ಆಡ್ತೀನಿ ನೀನು, ಎಣ್ಣೆಕನ ಕಂಡ ಇಲ್ಲ ಅನ್ನೋ ಥರ.
ನೀನೇನ ಮಾಡ್ತಿ? ಹಾಂ, ಸುಮ್ಮನೆ ಅವ್ರ ಹತ್ರ ಕೇಳ್ತಿದ್ದವ್ರನ್ನ ತಿರ್ಗಿಸ್ ಕೇಳ್ದೆ ತಾನೆ, ನೀನು ನಂಗೆ ಅಳಿಯಾಗಬೇಕು ಅಂದೆ ತಾನೆ? ಹಾಂ, ನೀನು ಎಣ್ಣೆಕ್ಳು ಮತ್ತೆ ನನಗೆ ಮದುವೆ ಮಾಡ್ಕೊಡು, ಇಬ್ಬರು ಎಣ್ಣೆಕ್ಳು ಮಾಡ್ಕೊಂಡು ಹೋಯ್ತೀನಿ ನೋಡು, ಈ ಎರಡು ಎಣ್ಣೆಕ್ಳು ಒಟ್ಟಿಗೆ ದಾರಿ ಹರಿದು ಕೊಟ್ಬಿಡು.
ಏನ್ಲ ಏನ್ಲ ಅನ್ಕೊಂಬಿಟ್ಟಿಯ? ನನ್ನ ಹೆಣ್ಣೈಕ್ಳು ನಿನಗೆ ಮದುವೆ ಮಾಡ್ಕೊಡ್ಬೇಕಾ? ನೀನೇನು ಆಸ್ತಿ ಸಂಪಾದನೆ ಐತಿ ಅಂತ ಮದುವೆ ಮಾಡ್ಕೊಡ್ಬೇಕು? ಬಿದಿಲ್ ಹೋಗೋದ ಹಿಂಗ ನಾನೆಲ್ಲ ಮದುವೆ ಮಾಡ್ಕೊಡೋದು ನಿನ್ಗ? ಓಹೋ ಹೋ, ಕಂಡೇನಿ ತಿಕ್ಕ ಮುಚ್ಕೊಂಡು ಹೋಲ. ಯಾರು ಗೊತ್ತು ಗುರಿ ಇಲ್ದಾರ ನನ್ನ ಹೆಣ್ಣೈಕ್ಳು ಕರ್ಕೊಂಬಂದು ಮದುವೆ ಮಾಡ್ಕೊಡ್ಬೇಕಾ ನಿಂಗ? ನಾನು ಹೇಳಿ ನನ್ನ ಹೆಣ್ಣೈಕ್ಳು ನಿಂಗೆ ಮದುವೆ ಮಾಡ್ಕೊಡ್ತೀನಿ ಅಂತೇಳಿ ಓಲ ಸುಮ್ಕ.
ಏನು ನೀನು ಇಲ್ದಿರೋದೆಲ್ಲ ಮಾತಾಡ್ಬೇಡ ಕಣಮ್ಮ, ನೀನೇ ಅಂದಿದ್ದು ನನಗೆ ಎರಡು ಎಣ್ಣೆ ಕ್ಲವ ನೀನು ಅಳಿ ಆಗ್ಬೇಕು ಅಂತಂದ್ಮ್ಯಾಗ ಮಾಡ್ಕೊಡ್ಬೇಕಪ್ಪ. ರೋಡಲ್ಲಿ ಇದ್ದಾನೆ ಮತ್ತೆ ನಿನ್ನ ನನಗೆ ಅಳಿ ಆಗ್ಬೇಕು ಅಂತಂತಿ, ಈಗ ನೋಡಿದ್ರೆ ಬೀದಿ ಎಲ್ಲೋಗೋನು ಅಂತಿ. ಇರು, ಇವ್ ಅಕ್ಕೋರ್ನ ಕೇಳಿಸ್ತೀನಿ ಹೊಸಿ. ಅಕ್ಕೋಯ್, ಇವಮ್ಮ ಅಂದಿದ್ದೇನಕ್ಕ? ಹಾಂ, ಏನಂದ್ಲು ಇವಮ್ಮ? ನನ್ನ ನಳಿಯ ಅಂದ್ರೆ ತಾನೆ? ಹಾಂ, ರೋಡಲ್ಲಿ ಹೋಗೋರ್ನ ಗೊತ್ತಿಲ್ಲ ಅಂದಮೇಲೆ ಸುಮ್ಮನೆ ಇರಬೇಕು. ಅದನ್ನ ಬಿಟ್ಟು ನಾನು ನಳಿಯ ನೀನು ಅಂತಂದ್ಮೇಲೆ ಮಗಳು ಕೊಡ್ಬೇಕು ತಾನೆ? ಹಾಂ, ನೋಡಕ್ಕ ಎಂಥ ಆಫರ್ ಕೊಡ್ತಾನೆ, ಎರಡು ಎಣ್ಣೆಕ್ಳು ನಾನೇ ಮದುವೆ ಮಾಡ್ಕೊತೀನಿ ಅಂತಂದ್ರೆ ಹೆಂಗಾಡ್ತಾಳೆ ಇವಮ್ಮ? ಮಾಡ್ಕೊಡ್ಬೇಕಲ್ವಾ?
ಏ ತಿರ್ಗಾ ಐತಾಗ ನೀನೇನು ಅವ್ರ ಜೊತೆ ಮಾತಾಡ್ತಿ? ಏನೋ ವರ್ಷಾಗ ಅಳಿಯನಾಗಬೇಕನ್ನೋ ಅಂತೇಳಿ ಮಾತಾಡಿದ್ರ ನೀನು ಯಾರು ಅಂತಾನೆ ಗೊತ್ತಿಲ್ಲ. ಹೋಗಪ್ಪ ಸುಮ್ಕ. ಏನು ನಿನ್ನ ಮಾತಾಡ್ಸಿದ್ರೆ ನನ್ನ ಹೆಣ್ಣೈಕ್ಳಿಗೆ ಬರ್ತಿ, ನನ್ನ ಹೆಣ್ಣೈಕ್ಳು ಸಿಂತಕ್ಕೆ ಬರ್ತಿ? ಅಳಿಯ ಅಂತನ್ನಪ್ಪ ಹಂಗನ್ಕೊಂಡು ನನ್ನ ಹುಡುಗರು ಕೊಂಡ ನಿಂಗ ಅದ್ರಾಗ ಬೇರೆ ಎರಡೂನು ಮಾಡ್ಕೊಡುವಂತಿ. ನನ್ನ ಹೆಣ್ಣೈಕ್ಳು ಎಷ್ಟು ಚೆನ್ನಾಗವೆ ಗೊತ್ತಾ? ಅಯ್ಯೋ ಐಶ್ವರ್ಯ ರೈ ಇದ್ದಂಗವ. ಯಾರು ಬಂದು ಮದುವೆ ಮಾಡ್ಕೊಂಡು ಹೋಯ್ತಾರ? ನಾನ್ಯಾಕೆ ನಿನ್ನಗೆ ಮಾಡ್ಲಿ? ಹೋಗಯ್ಯ ಸುಮ್ಕ.
ಹಂಗಿದ್ದೋಳು ಯಾಕಮ್ಮ ಅಂತಿ? ಯಾಕಂತಿ ನೀನು? ರೋಡಲ್ಲಿ ಹೆಂಗಾರ ಮಾತಾಡ್ಕೊಂಡು ಹೋಯ್ತೀನಿ ನಾನು, ನೀ ಎದಕ್ಕನ್ಬೇಕಿತ್ತು? ಹಾಂ, ಎದಕ್ಕಂತಿ ಅಂತ ಕೇಳ್ತಿರೋದು. ರೋಡಾಗ ಹೋಗೋ ಹೊತ್ನಾಗ ನಾನು ಅಳಿಯ ನೀನು, ನಾನು ಅಳಿಯ ನೀನು ಅಂತಂದ್ರ ಈಗ ನೋಡಿದ್ರೆ ಬೀದಿಲಿ ಹೋಗೋಣ ಅಂತಿ. ಏನೇ ಮಾತಾಡೋದು ನೀನು?
ಇದೇನೇ ಗುಂಡಕಯ್ಯ ಇವಳು ಈ ತರ ತಕೊಂಡ್ಬಿಟ್ಲು. ಲೇ, ನನ್ಗೂ ಅದೇ ಗೊತ್ತೈತಿಲ್ಲ ಕಣೆ ಲಕ್ಷ್ಮಣ್, ನಾನು ಶಾಕಲ್ಲಿ ನಿಂತ್ಕೊಂಡು ಕೇಳ್ತಾವನಿ ಇದನ್ನ. ಇವ್ರಿಬ್ರೇನ ಹಿಂಗ್ ಜಗಳ ಮಾಡ್ತಾಳೆ ಗೊತ್ತಿಲ್ದವ್ರನ್ನ ಕಂಟ ಕಂಡು ಇವಳು ಹೆಂಗಾಡ್ತಾಳೆ ನೋಡೆ, ನಂಗಂತೂ ತಲೆ ಚಿತ್ತಿಡಿಯಕತ್ತೈತವ. ಈ ಬಿಲ್ಡಪ್ ಜಯಮ್ಮಂಗ್ ಹೆಂಗೆ ಆಗ್ಬೇಕು ತಗ ಹಾಲಿ.
ಏ ರೋಡಲ್ಲಿ ಹೋಗೋಣ ನಾನು ಹೆಂಗಾರು ಅಂತೀನಿ, ನನ್ನ ಅಳಿಯ ಅಂತನಾರು ಅಂತೀನಿ, ನನ್ನ ಗಂಡ ಅಂತನಾರು ಅಂತೀನಿ, ನಿಂಗೆ ಯಾಕೆ ಬೇಕು ಹೋಗು. ನೀನು ಯಾಕೆ ಅಲ್ಲಿ ಕಿರಿತಿದ್ದಿ? ನನ್ನ ಗಂಡ ಅಂತೀನಿ ಅಂತ ಅಂದ ತಕ್ಷಣ ಏನು ಅಲ್ಲಿ ಕಿರಿತಿದ್ದಿ?
ನಾನು ಆಂಟಿ ಲವರ್ ಆಗಕ್ಕೆ ರೆಡಿ, ನೀನು ರೆಡಿಯಾ?
ನೀನೆಲ್ಲ ಇಷ್ಟು ಬರ್ಗೆಟನಾಗಿದ್ಯಾ? ಹಾಂ, ನನ್ನನ್ನೇನು ಮದುವೆ ಐತಿ ಗಂಡ ಅಂತನೋ ಅಂತೀನಿ ಅಂತ ತಕ್ಷಣ ನನ್ನನ್ನೇ ಮದುವೆ ಐತೀನಿ ಅಂತಿ? ಯಪ್ಪ ಯಪ್ಪ ಯಪ್ಪ, ಈ ನೋಡಕ್ಕೆ ಹಿಂಗೆ ಇರ್ತೀರ, ಇನ್ನೂ ಎಳೆ ಹುಡುಗರಂಗೆ ಏನು ಇಂಥ ಬುದ್ಧಿ ಕಲ್ತೀರ? ಹೋಗಯ್ಯ ಸುಮ್ಕ.
ಅತ್ತೆ, ನೀನು ಅಂದ್ರ ನಿನ್ನ ಮದುವೆ ಆಗಿ ನಿನ್ನ ಹೆಣ್ಣು ಹುಡುಗರು ಮದುವೆ ಆಯ್ತೀನಿ. ದೊಡ್ಡ ಮಗಳು ಬೇಡ, ಚಿಕ್ಕ ಮಗಳು ಬೇಡ, ನೀನೇ ಇದ್ರೆ ಸಾಕತ್ತೆ. ಅತ್ತೆ ಅತ್ತೆ ಸೋದರತ್ತೆ, ನೀನೇ ನನ್ನ ಪ್ರಾಣತ್ತೆ. ಅತ್ತೆ ಅತ್ತೆ ಸೋದರತ್ತೆ, ನೀನೇ ನನ್ನ ಜೀವತ್ತೆ.
ಯಪ್ಪ, ಇದೇನೇ ಗುಂಡಕಯ್ಯ, ಈ ಹುಡುಗ ಇಷ್ಟು ಅದ್ಗೆಟ್ಬಿಟ್ಟೈತಿ, ನಿನ್ನನ್ನೇ ಮದುವೆ ಐತೀನಿ ಅಂತ ನಿಂತೈತಿ. ಅಯ್ಯಯ್ಯೋ.
ಹಂಗೆ ನಾಡ್ ಬರಕಿಲ್ಲ ಅನ್ಕಂಡಿಯಾ? ನೆಟ್ಟಾಗ ಮಾತಾಡು ನನ್ನಳಿಯ, ಮೆಟ್ನ ಕೊಡಿತೀನಿ ನನ್ನಳಿಯ. ನೆಟ್ಟಾಗ ಮಾತಾಡು ನನ್ನಳಿಯ, ಮೆಟ್ನ ಕೊಡಿತೀನಿ ನನ್ನಳಿಯ.
ಅತ್ತೆ ಅತ್ತೆ ಸೋದರತ್ತೆ, ನೀನೇ ನನ್ನ ಜೀವತ್ತೆ. ಅತ್ತೆ ಅತ್ತೆ ಸೋದರತ್ತೆ, ನೀನೇ ನನ್ನ ಪ್ರಾಣ ಕಾಣತ್ತೆ. ನೀನು ಅನ್ನತ್ತೆ, ನಿನ್ನ ಹೆಣ್ಣು ಹುಡುಗರು ಯಾರು ಬೇಡ, ನಿನ್ನೆ ಎತ್ತಕೊಂಡೋಗಿ ಮದುವೆ ಆಗ್ಬಿಡ್ತೀನಿ.
ಹ್ಞೂ, ಆಗದೆ ಏನ್ಲ ಮಾಡ್ತಿ? ಆಗದೆ ಏನು ಮಾಡ್ತಿ? ಎಲ್ಲ ಕಿರಿದ್ಕೊಂಡು ನಿಂತಿರುವೆ, ಓಲ ಸುಮ್ಕ. ಆಗ್ತಾನಂತೆ ಆಗ್ತಾನೆ, ಮದುವೆ ಆಯ್ತಾನಂತ. ಓಹೋ, ಹಂಗಾರೆ ವಯಸ್ಸಾದವ್ರು ಮುದ್ಕಿರ ಯಾರನ್ನೂ ಬಿಡಕ್ಕಿಲ್ಲೇನ ನೀನು? ಹೋಗಲ್ಲ ಸುಮ್ಕ. ಬಂದ್ಬಿಟ್ಟಾನೆ ಅತ್ತೆ ಅತ್ತೆ ಸೋದ್ರತ್ತೆ ನೀನೇ ನನ್ನ ಪ್ರಾಣ ಕಾಣತ್ತೆ ಅನ್ಕೊಂಡು.
ನೋಡ್ರಕ್ಕಯ್ಯ, ನಾನು ಹೇಳಿದ್ರಾಗ ಏನಾರು ಸುಳ್ಳೈತಾ? ಇವಾಗ ನನ್ನ ಮದುವೆ ಆದ್ರೆ ನಾನು ಚೆನ್ನಾಗಿ ನೋಡ್ಕೊಂತೀನಿ ತಾನೆ? ಹಾಂ, ಇವಳೆ ತಾನೇ ಅಂದಿತ್ತು ನಿನ್ನ ದೊಡ್ಡ ಮಗಳು ಬೇಕಾ ಚಿಕ್ಕ ಮಗಳು ಬೇಕಾ ನಿನ್ನ ನಳಿಯಿದ್ದಂಗೆ ಅಂತೇಳಿ. ಅದಕ್ಕೆ ಅತ್ತೆನೂ ಮದುವೆ ಆಗಿ ಹೆಣ್ಮಕ್ಳನ್ನು ಮದುವೆ ಆಗುಮ ಅಂತ. ಹೆಂಗೈತಕ್ಕ ನಮ್ಮ ಪ್ಲ್ಯಾನು?
ಆ ಆ ನಿನ್ ಪ್ಲಾನ ಚೆನ್ನಾಗೈತಪ್ಪ.
ಏನೇ ಏನು ಚೆನ್ನಾಗಿರೋದು? ಅವನು ನನ್ನನ್ನು ಮದುವೆ ಆಯ್ತೀನಿ ಅನ್ನೋದು ಚೆನ್ನಾಗೈತಾ? ಹಾಂ, ಏನೋ ಹೇಳ್ತೀರ ನೀನು? ಎದಕ್ಕೆ ಅಂತ ಮಾತಾಡ್ತಿ?
ಮತ್ತಿನ್ನೇನೆ ಬಿಲ್ಡಪ್ ಜಯಮ್ಮ, ರೋಡಲ್ಲಿ ಆ ಹುಡುಗ ಏನ್ ಕೇಳ್ದ ನಿನ್ನ? ಹಾ, ಚಂದ್ರಣ್ಣಯ್ಯವ್ರ ಮನೆ ಯಾವುದು ಅಂತ ಕೇಳ್ದ. ಗೊತ್ತಿದ್ರ ಹೇಳ್ ಕಳಿಸ್ಬೇಕು, ಗೊತ್ತಿಲ್ಲ ಅಂದ್ರೆ ಸುಮ್ ಕಳಿಸ್ಬೇಕು. ಏನ್ ನನ್ ಬಂಧು ಬಳಗ ಇದ್ದಂಗ ಅನ್ಕೊಂಡು ನನ್ನ ಅಳಿಯ ನೀನು, ನನ್ನ ಹೆಣ್ಣು ಹುಡುಗ್ರವ ಎಲ್ಲ ಡೀಟೇಲು ಹೇಳ್ತಿ. ಅವ್ನ್ ಕೇಳ್ದಂಗ ಇರ್ತಾನ? ನಿನ್ನೆ ಮದುವೆ ಆಯ್ತಾನಂತೆ ತಕೋ ಈಗ. ಅತ್ತೆ ಅತ್ತೆ ಸೋದರತ್ತೆ ನೀನೇ ನನ್ನ ಪ್ರಾಣತ್ತೆ ಅಂತ ಹೇಳಕತ್ತಾನಲ್ಲ, ಮದುವೆ ಹೋಗು. ನಾನು ಹೇಳ್ತೀನಿ ನಿನ್ ಗಂಡಂಗ ಬೇಕಾರೆ. ಗೊತ್ತಿಲ್ಲ ಅಂದ್ರೆ ಗೊತ್ತು ಅಂದ್ರೆ ಹಿಂಗೆ ಆಗೋದು ನೋಡು, ಹೆಂಗೈತೈತೆ ನಿನ್ ಪರಿಸ್ಥಿತಿ. ಗೊತ್ತಿಲ್ಲ ಅಂದ್ಮ್ಯಾಗ ತಿಕ್ಕ ಮುಚ್ಕೊಂಡ್ ಕಳಿಸ್ಬೇಕು. ಬಿಲ್ಡಪ್ ತಕೊಳಕ್ ಹೋಯ್ತಿ ಇದ್ರಾಗುವ, ಏನ್ ನೀನ್ ಅಳಿಯ ಅಂತೇಳಿ ನಿನ್ನನ್ನ ಕಟ್ಕೊಂತಾನಂತೆ, ಕಟ್ಕೋ.
ಅತ್ತೆ ಅತ್ತೆ ನಾನು ನಿನ್ನ ಮದುವೆ ಐತೀನಿ ಕಣತ್ತೆ. ಅತ್ತೆ ಅತ್ತೆ ನಾನು ನಿನ್ನ ಮದುವೆ ಐತೀನಿ ಕಣತ್ತೆ. ಅತ್ತೆ ತಾಲಿ ತಂದಿನಿ, ಬೇಕಾದ್ರೆ ನನ್ನ ಜೋಬಾಗೆ ಬೊಕ್ಕಣದಾಗೆ ಇಟ್ಕೊಂಡು ತಿರ್ಗಾಡ್ತಾನೆ ಕಣತ್ತೆ. ನಾನು ನಿನ್ನ ಮದುವೆ ಐತೀನಿ ಕಣತ್ತೆ. ಅತ್ತೆ ಅತ್ತೆ ನಿನ್ನ ಮದುವೆ ಆಗತ್ತೆ. ಅತ್ತೆ ಅತ್ತೆ ನಿನ್ನ ಮದುವೆ ಆಗತ್ತೆ. ಅತ್ತೆ ಅತ್ತೆ ನಿನ್ನ ಮದುವೆ ಆಗತ್ತೆ.
ಯಪ್ಪ, ಈ ಹುಡುಗಂಗೆಲ್ಲ ಹುಚ್ಚಿಡ್ದು ಬಿಟ್ಟಿರ್ಬೇಕು. ನಾನು ಇಲ್ಲಿಂದ ಓಡ್ತೀನಿ ಮೊದಲು.
ಎಲ್ಲಿಗೆ ಬೆಳೀತೀಯಾ? ನನ್ನ ಮದುವೆ ಆಗ್ದಂಗೆ ನಡಿ, ಗುಡಿ ಹತ್ರ ಎಳ್ಕೊಂಡು ಹೋಯ್ತೀನಿ, ನಿನ್ನೆ ಮದುವೆ ಆಯ್ತೀನಿ. ನಿನ್ನ ಹೆಣ್ಣು ಹುಡುಗ್ರನ್ನ ಆಮೇಲೆ ಐತೀನಿ, ನಿನ್ನ ಮದುವೆ ಮದುವೆ ಆಗ್ತೀನಿ. ನಡಿ ನಡಿ ನಡಿ. ಅತ್ತೆ ಅತ್ತೆ ಸೋದರತ್ತೆ ನೀನೇ ನನ್ನ ಪ್ರಾಣತ್ತೆ. ಅತ್ತೆ ಅತ್ತೆ ಸೋದರತ್ತೆ ನೀನೇ ನನ್ನ ಜೀವತ್ತೆ. ದೊಡ್ಡ ಮಗಳು ಬೇಡ, ಚಿಕ್ಕ ಮಗಳು ಬೇಡ, ಚಿಕ್ಕ ಮಗಳು ಬೇಡ, ದೊಡ್ಡ ಮಗಳು ಬೇಡ, ನೀನೇ ಇದ್ರೆ ಸಾಕತ್ತೆ. ಅತ್ತೆ ಅತ್ತೆ ಸೋದರತ್ತೆ.
ಅಯ್ಯೋ ಬುಡ್ಲಾ, ಜುಟ್ಟು ನೋಯಕತ್ತೈತೆ ಬುಡ್ಲಾ. ನೀನು ಯಾವತ್ತೇನೋ ಅಲ್ಲ ಕಣ ಬುಡ್ಲಾ ನಾನು.
ಅತ್ತೆ ನಿನ್ನ ಮದುವೆ ಆಗು, ಅತ್ತೆ ನಿನ್ನ ಮದುವೆ ಆಗು, ಅತ್ತೆ ನಿನ್ನ ಮದುವೆ ಆಗು.
ಅಯ್ಯೋ ಗುಂಡಕಯ್ಯ, ಇಲ್ಲೇ ನಡೀತೈತೆ. ಒಯ್ದಂಗೆ ನಿಜವಾಗ್ಲೂ ಹುಚ್ಚಿಡ್ದು ಬಿಟ್ಟೈತನೆ. ಹುಚ್ಚ ಹಾಸ್ಪಿಟ್ಲಿಂದ ತಪ್ಪಿಸ್ಕೊಂಬಂದ್ಬಿಟ್ರಂಗೈತಲ್ಲ ಇದು.
ಏ ಇವಳನ್ ಮದುವೆ ಆಗಿ ಬರ್ತೀನಿ, ಆಮ್ಯಾಗ ನಿಮ್ಮಿಬ್ರು ಮದುವೆ ಆಯ್ತೀನಿ. ಇಲ್ಲೇ ಕುಂತಿರ್ರಿ, ಎಲ್ಲೂ ಹೋಗ್ಬೇಡ್ರಿ.
ಅಯ್ಯೋ ಗುಂಡಕಯ್ಯ, ನಡಿಯ, ಫಸ್ಟ್ ಎಸ್ಕೇಪ್ ಆಗ್ಬಿಡು ಬಾ. ಇವನು ಹುಚ್ಚನ್ ಮಗ ಅನ್ಸುತ್ತೆ. ಅಯ್ಯೋ ಲಕ್ಷ್ಮಿ ಬಾರೆ, ಫಸ್ಟ್ ಹುಚ್ಚ ಹಾಸ್ಪಿಟ್ಲ್ ಫೋನ್ ಮಾಡಮ್ಮ. ಈ ಜಯ್ಯನ್ ಕತೆ ಇವತ್ತು ಇಷ್ಟೇ. ಇವತ್ತು ಏಕ ರೋಡಲ್ಲಿ ಹಿಂಗೆ ಹೇಳ್ಕೊಂಡು ಹೋಯ್ತಾನೆ, ಅವಳ ಗಂಡ ಸರಿಯಾಗಿ ಬರ್ತಾನೆ. ನಡಿ ನಡಿ ಓಡಮ್ಮ ನಾವು.
ಲೋ ಬುಡ್ಲಾ, ನೀನು ಯಾರು ಅಂತಾನೆ ಗೊತ್ತಿಲ್ಲ ಬುಡ್ಲಾ. ಎಲ್ಲಿಂದೆಲ್ಲ ಬಂದಿದ್ಯಾ ನೀನು ಬುಡ್ಲಾ? ನನ್ನ ಜುಟ್ಟು ಬುಡ್ಲಾ ನೋಯ್ತೈತೆ, ನಾನು ನಿಮ್ಮ ಅತ್ತೆ ಅಲ್ಲ ಬುಡ್ಲಾ.
ಅತ್ತೆಯೋ ಮೊದಲು ನಿನ್ನ ಮದುವೆ ಆಯ್ತೀನಿ, ಆಮ್ಯಾಗ ನಿನ್ನ ಹೆಣ್ಣೈಕ್ಳು ಮದುವೆ ಆಗುತ್ತೀನಿ, ಆಮ್ಯಾಗ
ಆಮ್ಯಾಗ
ಅಲ್ಲಿಬ್ರು ಕುಂತವ್ರಲ್ಲ ಅವ್ರನ್ನ ಮದುವೆ ಆಯ್ತೀನಿ ನಾನು.
ಅಯ್ಯೋ ಗುಂಡಕಯ್ಯ, ಇವನ್ ಗುಚ್ಚಿಡ್ದು ಬಿಟ್ಟೈತೆ ನಡಿಯೇ. ಇಲ್ಲಿ ನಿಂತಿದ್ರೆ ನಮ್ಗೆ ಗುಚ್ಚಿಡ್ದು ಬಿಡ್ತಾವ ನಡಿಯೇ.
<laughs> ನಾನು ಎಲ್ಲರನ್ನೂ ಮದುವೆ ಆಯ್ತೀನಿ, ಊರಲ್ಲಿರೋ ಹೆಂಗಸ್ರನ್ನ ಎಲ್ಲರನ್ನೂ ಮದುವೆ ಆಯ್ತೀನಿ. ಅದಕ್ಕೆ ಇಲ್ಲಿಗೆ ಬಂದಿದ್ದೆ ನಾನು. ಜೈ ಜೈ ನಿನ್ನ ಹೆಸರು ಜೈ ಅಂತ. ನನ್ನ ಹೆಂಡ್ರು ನೀನು, ನನ್ನ ಹೆಂಡ್ರು ನೀನು. ನಡಿ ನಡಿ, ಗುಡಿ ಹತ್ರ ಕರ್ಕೊಂಡು ಹೋಗ್ತೀನಿ ನಡಿ, ಮದುವೆ ಮಾಡ್ಕೊಂತೀನಿ.
ಅಯ್ಯೋ ದುರ್ವಿಧಿಯೇ, ಎಂತ ಗತಿ ಬಂದ್ಬಿಡ್ತಪ್ಪ ನನಗೆ. ಏನೋ ಮಾಡಕ್ಕೋಗಿ ಏನೋ ಮಾಡ್ಕೊಂಡಲ್ಲಪ್ಪೋ ಬುಡ್ಲಾ, ನನ್ನ ಜುಟ್ಟು ಬುಡ್ಲಾ.
ಬಿಡಕ್ಕಿಲ್ಲ ನಾನು ಬಿಡಕ್ಕಿಲ್ಲ. ಅತ್ತೆ ಅತ್ತೆ ಸೋದರತ್ತೆ ನೀನೇ ನನ್ನ ಪ್ರಾಣತ್ತೆ. ನನ್ನ ಮಗಳು ಬೇಡ, ಚಿಕ್ಕ ಮಗಳು ಬೇಡ, ಚಿಕ್ಕ ಮಗಳು ಬೇಡ, ದೊಡ್ಡ ಮಗಳು ಬೇಡ, ನೀನೇ ಇದ್ರೆ ಸಾಕತ್ತೆ. ಅತ್ತೆ ಅತ್ತೆ ಸೋದರತ್ತೆ ನಡಿಯತ್ತೆ, ಮದುವೆ ಮಾಡ್ಕಮ್ಮ. ಆಮ್ಯಾಗ ನಿನ್ನ ಎಣ್ಣೆಕ್ಳು ಮದುವೆ ಆಯ್ತೀನಿ, ಆಮ್ಯಾಗ ಇವ್ರಿಬ್ರು ಆಯ್ತೀನಿ ನಡಿಯತ್ತೆ.
ಲಕ್ಷ್ಮಿ ಇಲ್ಲಿದ್ರೆ ಹುಚ್ಚಿಡ್ದು ಬಿಡುತ್ತೆ ಬಾರೆ. ಫಸ್ಟ್ ಹುಚ್ಚ ಹಾಸ್ಪಿಟ್ಲ್ ಫೋನ್ ಮಾಡುಮ ಬಾ. ಇವನ್ ಗುಡಿ ಹತ್ರ ಎಳ್ಕೊಂಡು ಹೋಗೋ ಸಲಿ ಕರ್ಕೊಂಡು ಹೋಗ ಇಲ್ಲ ಜೈ ಕತೆ ಅಷ್ಟೇ ಇವತ್ತು.
ಬುಡ್ಲಾ ಬುಡ್ಲಾ, ನೀನು ಯಾರು ಅಂತಾನೆ ಗೊತ್ತಿಲ್ಲ. ಅದಕ್ಕೆ ಇವಾಗ ರೋಡಲ್ಲಿ ಹೋಗೋರ್ನ ಯಾರನ್ನೂ ಗೊತ್ತು ಅಂತ ಅನ್ಬಾರ್ದು. ಎಂಥ ಪರಿಸ್ಥಿತಿ ಬಂದ್ಬಿಡ್ತಪ್ಪ ನಂಗ. ಇವನ್ ಅತ್ತೆ ಅತ್ತೆ ಸೋದರತ್ತೆ ನಿನ್ ಮದುವೆ ಮಾಡ್ಕೊಂತೀನಿ ಕಣತ್ತೆ ಅಂತವನೇ. ಬುಡ್ಲಾ ಬುಡ್ಲಾ.
ಅತ್ತೆ ಅತ್ತೆ, ನಾನು ನೀನು ಮದುವೆ ಮಾಡ್ಕೊಂತೀನಿ, ಮದುವೆ ಮಾಡ್ಕೊಂತೀನಿ, ಮದುವೆ ಮಾಡ್ಕೊಂತೀನಿ, ನಡಿ ನಡಿ ಹೋಮ.
ಅಪ್ಪ ಭಗವಂತ, ನನ್ನ ಗಂಡಂಗೆ ಏನಾರು ಗೊತ್ತಾದ್ರೆ ಬುಟ್ಟನ? ಇವಳೇನು ಇವನೇನಪ್ಪ ಹಿಂಗೆ ಮಾಡ್ತಾವನೆ? ಬುಡ್ಲಾ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.